ಸ್ನೇಹಿತರೆ, ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನಮ್ಮ ಒಂದು SBI ಬ್ಯಾಂಕ್ನಲ್ಲಿ ಸುಮಾರು 2964 ಪೋಸ್ಟ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂಥ ದಿನಾಂಕ 9/5/2025ರಂದು ಹೊಸ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಅಧಿಸೂಚನೆ ನಿಮ್ಮ ಮುಂದೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು, ಯಾವುದೇ ರೀತಿಯಾಗಿ ಗೊಳಫೊರನಲ್ಲ. ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 29/5/2025 ಕೊನೆಯ ದಿನಾಂಕ ಆಗಿರತ್ತೆ. ಆ ಒಂದು ಕೊನೆಯ ದಿನಾಂಕ ಒಳಗಾಗಿ ಪ್ರತಿಯೊಬ್ಬರು ಅಪ್ಲೈ ಮಾಡಿ. ಕೊನೆಯ ದಿನಾಂಕ ತನಕ ಏನಾದರೂ ಅರ್ಜಿ ಸಲ್ಲಿಸಕ್ಕೆ ಹೋಗ್ಲಿಲ್ಲ ಅಂದ್ರೆ, ಕೊನೆಯ ದಿನಾಂಕದಂದು ಹೋದ್ರೆ ಸರ್ವರ್ ತುಂಬಾ ಬಿಜಿ ಆಗತ್ತೆ. ಹಾಗೆ ಮತ್ತೆ ಕಮೆಂಟ್ನಲ್ಲಿ ತಿಳಿಸ್ತಾರ, ಸರ್ ಈ ಒಂದು ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ಈ ರೀತಿಯಾಗಿ ಹೇಳಿದಾರ, ಆ ರೀತಿಯಾಗಿ ಹೇಳಿದ್ರ ಅಂತೇಳಿ. ಸ್ವಲ್ಪ ಬೇಗ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ವೆಬ್ಸೈಟು www.com sbi.inಗೆ ಭೇಟಿ ನೀಡ್ಕೊಂಡು ಅಪ್ಲೈ ಮಾಡಿ ಅಥವಾ .ಆನ್ಲೈನ್ಗೆ ಭೇಟಿ ನೀಡ್ಕೊಂಡು ಅಪ್ಲೈ ಮಾಡಿ. ಟೋಟಲ್ ಆಗಿ 2964 ಪೋಸ್ಟ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಆಫೀಸಲ್ಲಿ ಆಗಿರುವಂಥ ನೋಟಿಸ್ ಬಂದಿರತ್ತೆ, ಅದ್ರ ಪ್ರಕಾರ ತಿಳಿಸ್ಕೊಡ್ತಾರೆ. ಅದು ವಿಡಿಯೋ ಕೊನೆತನಕ ನೋಡಿ. ಮತ್ತು ಮಹಿಳೆಯರು ಪುರುಷರು ಇಬ್ಬರು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ನೇರ ನೇಮಕಾತಿ ಮುಖಾಂತರಾಗಿ ಆಯ್ಕೆ ಮಾಡ್ತಿದ್ದಾರೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಮತ್ತು ಏನಾದರೂ ಡೌಟ್ ಇತ್ತು ಅಂದ್ರೆ ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮೊದಲಿಗೆ ಪೋಸ್ಟ್ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಯಾವ ಒಂದು ವರ್ಗಕ್ಕೆ ಎಷ್ಟೆಷ್ಟು ಖಾಲಿ ಇದಾವೆ ಅದ್ರ ಬಗ್ಗೆ ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಹಾಗೆ ಅರ್ಜಿ ಸಲ್ಲಿಸಿದ್ರೆ ಆಗೋದಿಲ್ಲ. ಇಲ್ಲಿ ನೋಡಿ, ಮೊದಲನೇದಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಸರ್ಕಲ್ ವೈಸು ಯಾವ್ಯಾವ ಸರ್ಕಲ್ದಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅದನ್ನು ಕೊಟ್ಟಿದ್ದಾರೆ. ನಮ್ಮ ಒಂದು ಕರ್ನಾಟಕ ಕೂಡ ಕಾಣಿಸ್ತಾ ಇರಬಹುದು. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಷ್ಟಿದೆ ಅದನ್ನ ತಿಳಿಸ್ಕೊಡ್ತಾನೆ ನೋಡಿ. ಮೊದಲನೇದಾಗಿ ಕನ್ನಡ ಅಂತ ಇಟ್ಟಿದ್ದಾರೆ ನೋಡಿ ಲ್ಯಾಂಗ್ವೇಜು. ಎಸ್ ಸಿದವ್ರಿಗೆ ಸಂಬಂಧಪಟ್ಟಂತೆ 37 ಪೋಸ್ಟ್ಗಳಿರತ್ತೆ. ಎಸ್ಟಿದವ್ರಿಗೆ ಸಂಬಂಧಪಟ್ಟಂತೆ 18 ಪೋಸ್ಟ್ ಖಾಲಿ ಇರತ್ತೆ. OBC ಅಭ್ಯರ್ಥಿಗಳಿಗೆ 64 ಪೋಸ್ಟ್ ಖಾಲಿ ಇರತ್ತೆ. EWS ದವರಿಗೆ 25 ಪೋಸ್ಟ್ ಖಾಲಿ ಇರತ್ತೆ. ಜನರಲ್ ಕಾಸ್ಟ್ದವ್ರಿಗೆ ಸಂಬಂಧಪಟ್ಟಂತೆ 103. ಅದ ನಂತರ ಟೋಟಲ್ ಆಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ 250 ಪೋಸ್ಟ್ ಖಾಲಿ ಇರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ 250. ಇದು ಒಂದು ಕಡೆ ಆದ್ರೆ ಇನ್ನೊಂದು ಬ್ಯಾಕ್ಲಾಗ್ ಹುದ್ದೆಗಳು ಅದು ಕೂಡ ಇರತ್ತೆ. ಇನ್ನು ನಿಮ್ಗೆ ಅದನ್ನು ತಿಳಿಸ್ಕೊಟ್ಟಿಲ್ಲ. ಅದು ಟೋಟಲ್ ಆಗಿ ಇಲ್ಲಿ ನೋಡಿ 29 ಇರತ್ತೆ. ಈ ಒಂದು 29 259 ಎಷ್ಟು ನಿಮಗೆ ಖಾಲಿ ಇರತ್ತೆ. ಆದಷ್ಟು ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಈ ಒಂದು ಪೋಸ್ಟ್ಗಳಿಗೆ ಅಪ್ಲೈ ಮಾಡಿ. ಅದ ನಂತರ ಬೇರೆ ಒಂದು ರಾಜ್ಯದಲ್ಲಿ ಅರ್ಜಿ ಸಲ್ಲಿಸೋರು ಅರ್ಜಿ ಸಲ್ಲಿಸಿ, ಬೇಡ ಅಂತಲ್ಲ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅರ್ಜಿ ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದು. ಎಷ್ಟು ಪೋಸ್ಟ್ ಖಾಲಿ ಇದಾವೆ ಟೋಟಲ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಒಟ್ಟಿಗೆ ಅಖಿಲ ಭಾರತದಲ್ಲಿ ಈಗ ಕರೆದಿರುವಂಥ ಮಾಹಿತಿ ಪ್ರಕಾರ ಅಖಿಲ ಭಾರತದಲ್ಲಿ 2964 ಪೋಸ್ಟ್ ಖಾಲಿ ಇರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 289 ಅಥವಾ ಎಷ್ಟು ಖಾಲಿ ಇರಬಹುದು, ಅದನ್ನು ಚೆಕ್ ಮಾಡ್ಕೊಳ್ಳಿ ಒಂದು ಸಾರಿ.
ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಪೋಸ್ಟ್ ಬಗ್ಗೆ, ರೂಲ್ಸ್ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತವೆ. ಯಾವುದು ಪೋಸ್ಟು, ಯಾವೊಂದು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಏನೇನು, ಯಾವುದು ಏನೇ ಅಂತ ಅಂತೇಳಿ. ಮೊದಲಿಗೆ ಏಜ್ ಲಿಮಿಟ್ ಬಗ್ಗೆ ಸ್ವಲ್ಪ ಗಮನ ಕೊಡೋಣ. ಎಷ್ಟೆಷ್ಟು ಏಜ್ ಲಿಮಿಟ್ ಆಗಿರಬೇಕು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏಜ್ ಲಿಮಿಟ್ ಅಂತ ಹೇಳಿ. ಅಭ್ಯರ್ಥಿಗಳಿಗೆ, ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳಿಗೆ. ಇದಾದ ಮೇಲೆ ನಿಮಗೆ ಹುದ್ದೆಗಳ ಬಗ್ಗೆ ತಿಳಿಸ್ಕೊಡ್ತಾನೆ. 2030-4-2025ರಂತೆ ಏಜ್ ಲಿಮಿಟು 21 ವರ್ಷ ಆಗಿರಬೇಕು, 21 ವರ್ಷ ಕನಿಷ್ಠ ಆಗಿರ್ಬೇಕಾಗತ್ತೆ. ಅದ ನಂತರ 30 ನಿಮಗೆ ಗರಿಷ್ಠ ಕೊಟ್ಟಿದ್ದಾರೆ. ಇಲ್ಲಿ 18ರಿಂದ 30 ಇರ್ಬೋದಿತ್ತು, ಅಥವಾ ಈಗ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 21ರಿಂದ 30 ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅದ ನಂತರ ಎಷ್ಟೆಷ್ಟು ಸಡಿಲಿಕ್ಕಿರತ್ತೆ ಈ ಒಂದು SBI ಬ್ಯಾಂಕಿನಲ್ಲಿ, ಎಷ್ಟೆಷ್ಟು ಸಡಿಲಿಕ್ಕಿರತ್ತೆ ನೋಡಿ. ಈ ಒಂದು SCದವ್ರಿಗೆ ಸಂಬಂಧಪಟ್ಟಂತೆ 5 ವರ್ಷ, ಅದ ನಂತರ OBC ಅಭ್ಯರ್ಥಿಗೆ 3 ವರ್ಷ. ನೀವೇನಾದರೂ ಅಂಗವಿಕಲತೆಗೆ ಒಳಗಾಗಿತ್ತಂದ್ರೆ PWBD ಅಭ್ಯರ್ಥಿ SC STದಲ್ಲಿ 15 ವರ್ಷ, ಅದ ನಂತರ PWBD ಅಭ್ಯರ್ಥಿ OBCದಲ್ಲಿ 13 ವರ್ಷ, ಸಾರಿ 15 ವರ್ಷ, 13 ವರ್ಷ, ಜನರಲ್ ಕಾಸ್ಟ್ದಲ್ಲಿ 10 ವರ್ಷ, ಎಕ್ಸ್ ಸರ್ವಿಸ್ ಮಂದವರು ಅವಕಾಶ ಇರತ್ತೆ ನೋಡಿ. ಆಫೀಸರ್ಸ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಕೆಲಸ ಮಾಡಿದಂಥ ಅಭ್ಯರ್ಥಿಗಳಿಗೆ 5 ವರ್ಷ. ಈ ರೀತಿಯ ಕಲರ್ ಆತ. ಇದನ್ನ ನೋಡಿಕೊಂಡು ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ದಯವಿಟ್ಟು ಈಗ ಅರ್ಜಿ ಕರೆದಿದ್ದಾರೆ, ಅಪ್ಲೈ ಮಾಡಿ. ಯಾವುದೇ ರೀತಿಯಾಗಿ ಗೊಳ್ಳ ಫುರಾನಲ್ಲ, ನಿಜವಾಗ್ಲೂ ಅರ್ಜಿ ಕರೆದಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಹೆಸರು ಒಂದೊಂದಾಗಿ ತಿಳಿಸ್ಕೊಡ್ತೇನೆ ನೋಡಿ. ಯಾವೊಂದು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಯಾವುದು ಏನೇ ಅಂತ ಅಂತೇಳಿ ನೋಡಿ ಸ್ನೇಹಿತರೆ. ಇಲ್ಲಿ ಖಾಲಿರುವಂಥ ಪೋಸ್ಟ್ ಹೆಸರು ಮೊದಲನೇದಾಗಿ ವೃತ್ತಿ ಆಧಾರಿತ ಅಧಿಕಾರಿ ಅಂತೇಳಿ ನಿಯಮಿತ ಹುದ್ದೆಗಳಾಗಿರತ್ತೆ. ಇದು 2600 ಪೋಸ್ಟ್ ಖಾಲಿ ಇರತ್ತೆ ಕನ್ನಡ ಅಭ್ಯರ್ಥಿ ಸಂಬಂಧಪಟ್ಟಂತೆ. ವೃತ್ತಿ ನೋಡಿ ಸ್ನೇಹಿತರೆ, ಈ ಒಂದು ವೃತ್ತಿ ಆಧಾರಿತ ಅಧಿಕಾರಿ ಅಂತೇಳಿ ಇದಕ್ಕೆ ನೀವು ಅಪ್ಲೈ ಮಾಡಿ. ಅದ ನಂತರ ಇನ್ನೊಂದಿರತ್ತೆ ವೃತ್ತಿ ಆಧಾರಿತ ಅಧಿಕಾರಿ, ಇದರಲ್ಲಿ ಬ್ಯಾಕ್ಲಾಗ್ ಹುದ್ದೆ ಅಂತ ಇರತ್ತೆ. ಅಂದ್ರೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮೊದಲಿಗೆ ಅವರು ಬ್ಯಾಕ್ಲಾಗ್ ಹುದ್ದೆಗಳು, ಅದ ನಂತರ ವೃತ್ತಿ ಆಧಾರಿತ ಹುದ್ದೆ ಅಂತೇಳಿ ಇದರಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ ಅವ್ರು ಯಾವ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಯಾವುದು ಏನಂತ ಅಂತೇಳಿ. ದಯವಿಟ್ಟು ಇದನ್ನ ನೋಡಿಕೊಂಡು ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಮೊದಲನೇ ಪೋಸ್ಟು ವೃತ್ತಿ ಆಧಾರಿತ ಅಧಿಕಾರಿ, ಇನ್ನೊಂದು ವೃತ್ತಿ ಆಧಾರಿತ ಅಧಿಕಾರಿ ಬ್ಯಾಕ್ಲಾಗ್ ಹುದ್ದೆಗಳು, ಅದಕ್ಕೆ ನೀವು ಅಪ್ಲೈ ಮಾಡಬೇಕಾಗತ್ತೆ. 2 ಪೋಸ್ಟ್ ಕರೆದಿದ್ದಾರೆ ಟೋಟಲ್ ಆಗಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ಇವುಗಳಿಗೆ ಸಂಬಂಧಪಟ್ಟಂತೆ ರೂಲ್ಸು, ಕಂಡೀಷನು, ರೆಗ್ಯುಲೇಷನ್ ಒಂದೊಂದಾಗಿ ತಿಳಿಸ್ಕೊಡ್ತೇನೆ ನೋಡಿ. ಇದಕ್ಕೆ ಎಜುಕೇಶನ್ ಏನಾಗಿರ್ಬೇಕು, ತುಂಬಾ ಜನ ಕೇಳುವಂಥ ಪ್ರಶ್ನೆ ಎಜುಕೇಶನು.
ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಪದವಿ ಪಾಸ್ ಆಗಿರ್ಬೇಕಾಗತ್ತೆ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು. ಯಾವುದೇ ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅವಕಾಶ ಇರತ್ತೆ. ದಯವಿಟ್ಟು ನಿಮ್ಮ ಒಂದು ಪದವಿ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ. ಅದ ನಂತರ ಇದು ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ಪಾಸ್ ಆಗಿರಬೇಕು. ಅದೇ ರೀತಿಯಾಗಿ ಅರ್ಜಿ ಶುಲ್ಕ ನೋಡಿ, ಯಾವೊಂದು ಅಭ್ಯರ್ಥಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತೇಳಿ, ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಎಷ್ಟೆಷ್ಟಿದೆ ಏನು ಅಂತ ಅಂತೇಳಿ ಇಲ್ಲೇ ತಿಳಿಸ್ಕೊಡ್ತೇನೆ ನಿಮ್ಮ ಮುಂದೆನೆ. ಕೆಲವು ಜನ ನಂಬೋದಿಲ್ಲ, ಅದೇ ಒಂದು ಕಾರಣಕ್ಕಾಗಿ. ಮತ್ತೆ ನಿಮಗೆ ಕೋಡ್ ಕೊಟ್ಟಿದ್ದಾರೆ, ಕೆಟಗರಿ ಕೊಟ್ಟಿದ್ದಾರೆ, ಕೆಟಗರಿ ಆದ್ಮೇಲೆ ಕೋಡ್ ಇದನ್ನೆಲ್ಲ ಕೊಟ್ಟಿದ್ದಾರೆ, ನಂತರ ತಿಳಿಸ್ಕೊಡ್ತಾನೆ. ಮತ್ತೆ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಂತರ ನೋಡೋಣ. ಈಗ ಇಲ್ಲಿ ಅರ್ಜಿ ಶುಲ್ಕದ ಬಗ್ಗೆ ನೋಡೋಣ. ಜನರಲ್ ಕಾಸ್ಟ್ದವ್ರಿಗೆ ಸಂಬಂಧಪಟ್ಟಂತೆ EWS ಅವರಿಗೆ, OBC ಅಭ್ಯರ್ಥಿಗೆ 750 ರೂಪಾಯಿ ಇರತ್ತೆ. ಅದ್ರ ಬಳಿಕ ನೀವು SC ST ಅಭ್ಯರ್ಥಿ ಆಗಿತ್ತಂದ್ರೆ, PWBD ಅಭ್ಯರ್ಥಿ ಆಗಿತ್ತಂದ್ರೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ, ಉಚಿತವಾಗಿ ಅಪ್ಲೈ ಮಾಡಿ. ಈ ಒಂದು 750 ರೂಪಾಯಿ ಮಾತ್ರ ಇರತ್ತೆ, ಅಪ್ಲೈ ಮಾಡೋರು ಅಪ್ಲೈ ಮಾಡಿ. ಅದ ನಂತರ ಇದಕ್ಕೆ ಆಯ್ಕೆ ವಿಧಾನ ಏನೇನಿರತ್ತೆ ಕೆಲವು ಜನಕ್ಕೆ ಗೊತ್ತಾಗೋದಿಲ್ಲ. ಮೊದಲಿಗೆ ಆಯ್ಕೆ ವಿಧಾನ ಏನೇನು ಇರ್ತಾರೆ ಸ್ವಲ್ಪ ನೋಡ್ಕೊಳ್ಳಿ. ಮೊದಲಿಗೆ ಆನ್ಲೈನ್ ಪರೀಕ್ಷೆ ಇರತ್ತೆ. ಈ ಒಂದು ಎಕ್ಸಾಮ್ ನಡೆಸ್ತಾರೆ ಮೊದಲಿಗೆ ಎಕ್ಸಾಮು. ಅದ ನಂತರ ಅರ್ಜಿಯ ಪರಿಶೀಲನೆ ನಡೆಸ್ತಾರೆ. ಅರ್ಜಿಯ ಪರಿಶೀಲನೆ ಅಂದ್ರೆ ನೀವೇನು ಅರ್ಜಿ ಸಲ್ಲಿಸಿರ್ತಾರಲ್ಲ, ನಿಮ್ಮ ಒಂದು ಡಾಕ್ಯುಮೆಂಟ್ಸು ಪರ್ಸೆಂಟೇಜ್ ಎಷ್ಟಾಗಿದೆ, ಯಾವ ಒಂದು ರಾಜ್ಯದಿಂದ ಅರ್ಜಿ ಸಲ್ಲಿಸಿದ್ರ, ಅದೇ ನಮ್ಮ ರಾಜ್ಯದವರು ಇದ್ದಾರ ಬೇರೆ ರಾಜ್ಯದವರು ಇದ್ದಾರ, ಅದೆಲ್ಲ ಪರಿಶೀಲನೆ ನಡೆಸ್ತಾರೆ. ಅದರ ನಂತರ ಡಾಕ್ಯುಮೆಂಟ್ಸು ಮುಂದ್ಗಡೆ ತಿಳಿಸ್ಕೊಡ್ತಾನೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತೇಳಿ. ಇನ್ನು ಸಂದರ್ಶನ ಅಂದ್ರೆ ನಿಮ್ಮೊಂದು ವೈಯಕ್ತಿಕ ಮಾಹಿತಿ ಆಗ್ಬೋದು, ಈ ಒಂದು ಕೆಲಸ ಕೊಟ್ಟರೆ ಯಾವ ರೀತಿಯಾಗಿ ನಿಭಾಯಿಸ್ತೀರಾ ಅದನ್ನು ಕೇಳ್ತಾರೆ. ಸ್ಥಳೀಯ ಭಾಷೆ ಪ್ರಾವೀಣ್ಯತೆ ಅಂದ್ರೆ ನಿಮ್ಮೊಂದು ಸ್ಥಳೀಯ ಭಾಷೆ ಮಾತಾಡಕ್ ಬರ್ಬೇಕಾಗತ್ತೆ, ಲೋಕಲ್ ಭಾಷೆ ಮಾತಾಡಕ್ ಬರಲೇಬೇಕು. ಕನ್ನಡದವ್ರಿಗೆ ಇತ್ತಂದ್ರೆ ಕನ್ನಡ ಮಾತಾಡಕ್ ಬರಲೇಬೇಕು. ಯಾಕಂದ್ರೆ ಬ್ಯಾಂಕ್ನಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಹೇಳಿ, ಗ್ರಾಹಕರು ಬಂದಿರ್ತಾರೆ, ಕಸ್ಟಮರ್ ಬಂದಿರ್ತಾರೆ, ಅವ್ರ ರೀತಿಯಾಗಿ ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತೀರಾ. ನೀವು ಇಂಗ್ಲೀಷಲ್ಲಿ ಮಾತಾಡೋದಾಗತ್ತೆ, ಅವರೊಂದು ಅವ್ರ ಸ್ಥಳೀಯ ಭಾಷೆದಲ್ಲಿ ಮಾತಾಡೋದಾಗತ್ತೆ. ಅವ್ರು ಹೇಳೋದು ನಿಮಗೆ ಅರ್ಥ ಆಗಲ್ಲ, ನೀವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ. ಈ ರೀತಿಯಾಗಿ ಪಾಯಿಂಟನ್ನು ಇಟ್ಕೊಂಡು ಸ್ಥಳೀಯ ಭಾಷೆ ಕೊಡಬೇಕು. ಅಂದ್ರೆ ಅಲ್ಲಿರುವಂಥ ಜನರಿಗೆ ಸಂಬಂಧಪಟ್ಟಂತೆ ಕರೆಕ್ಟಾಗಿ ಇವ್ರಿಗೂ ಆ ಭಾಷೆ ಬರಲೇಬೇಕಂತೇಳಿ ಒಂದು ರೂಲ್ಸ್ ಇಟ್ಟಿದ್ದಾರೆ. ಸ್ಥಳೀಯ ಭಾಷೆ ಮಾತಾಡಕ್ ಬರಬೇಕು. ಇಷ್ಟೆಲ್ಲ ಆಯ್ಕೆ ವಿಧಾನ ಆಗಿರತ್ತೆ. ಅದರ ಬಳಿಕ ಇಲ್ಲಿ ನಿಮಗೆ ಅರ್ಜಿ ಸಲ್ಲಿಸುವಂತ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ನೋಡಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, how to apply. ಇಲ್ಲಿ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು. www.com sbi.inಗೆ ಭೇಟಿ ನೋಡ್ಕೊಂಡು ಅಪ್ಲೈ ಮಾಡಿ, ಅಥವಾ career.com ಭೇಟಿ ನೀಡ್ಕೊಂಡು ಅಪ್ಲೈ ಮಾಡಿ. ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋದ್ರೆ ಒಂದು ಲಿಂಕ್ ಸಿಗತ್ತೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅರ್ಜಿ ಸಲ್ಲಿಸಿ. ಅದ ನಂತರ ಇಲ್ಲಿ ಯಾವ್ಯಾವ ಒಂದು ರಾಜ್ಯದಲ್ಲಿ ಎಷ್ಟು ಪೋಸ್ಟ್ ಖಾಲಿ ಅದಾವ ಅಂತ ನಿಮಗೆ ಹೇಳೋದೇನು ಬೇಕಾಗಿಲ್ಲ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ ಆಗಿ ಎಷ್ಟು ಖಾಲಿ ಇದಾವೆ ಅಂದ್ರೆ ಸುಮಾರು 250 ಒಂದು ನಿಯಮಿತ ಪೋಸ್ಟು, ಅದ ನಂತರ ಬ್ಯಾಕ್ಲಾಗ್ ಹುದ್ದೆಗಳು ಸುಮಾರು 39. ಎಷ್ಟು ಖಾಲಿ ಇರತ್ತೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಅದ ನಂತರ ಆಯ್ಕೆದ ಅಭ್ಯರ್ಥಿಗೆ ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ, ಆಲ್ ಇಂಡಿಯಾದಲ್ಲಿ, ಈ ಒಂದು ಇಂಡಿಯಾದಲ್ಲಿ ಕೆಲಸ ಇರತ್ತೆ.
ಅದ ನಂತರ ಆಯ್ಕೆದ ಅಭ್ಯರ್ಥಿಗೆ ಮಂತ್ಲಿ ವೇತನ ಶ್ರೇಣಿ ಎಷ್ಟು ಕೊಡ್ತಾರೆ, ಅದು ಕೆಲವು ಜನ ಗೊತ್ತೇ ಇಲ್ಲ. ಕೆಲವು ಜನ ಸರ್ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ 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 ಇರ್ತಾರ. ಅಂದರೆ ಕೆಲವು ಜನ ಗೊತ್ತಿರತ್ತೆ, ಇನ್ನು ಕೆಲವು ಜನ ಗೊತ್ತಿರೋದಿಲ್ಲ. ನೋಡಿ ಅಂದ್ರೆ ಇದರಲ್ಲಿ ತುಂಬ ನೋಡ್ಬೇಕಾಗತ್ತ. ಅದ ನಂತರ ನಿಮಗೆ ಇಲ್ಲಿ ಬರೆದು ಬಿಡ್ತೇನೆ ನೋಡಿ, ಎಷ್ಟಿದೆ ಅಂದರೆ ಸುಮಾರು 48,000ದಿಂದ 48,480 ರೂಪಾಯಿ ತನಕ ನಿಮಗೆ ಸ್ಟಾರ್ಟಿಂಗ್ ಇರತ್ತೆ. ಇದು ಸ್ಟಾರ್ಟಿಂಗ್ ವೇತನ. ಅದ ನಂತರ ನಿಮಗೆ 85,000ದಿಂದ 920 ರೂಪಾಯಿ, 85,920 ರೂಪಾಯಿ ತನಕ ನಿಮಗೆ ಏನು ನಿಮಗೆ ಪ್ರತಿ ವರ್ಷಕ್ಕೊಮ್ಮೆ ವೇತನ ಶ್ರೇಣಿ ಕೂಡ ಹೆಚ್ಚಿಗೆ ಆಗತ್ತೆ. ಇದು ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ SBI ಬ್ಯಾಂಕ್ನಲ್ಲಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತೇನೆ ನಿಮಗೆ. ಪರೀಕ್ಷೆಯಲ್ಲಿ ಏನೇನು ಕೇಳ್ತಾರೆ ಮತ್ತು ದಿನಾಂಕ ಅಂದ್ರೆ ನಿಮಗೆ ಮೊದಲಿಗೆ ತಿಳಿಸ್ಕೊಟ್ಟಿದ್ದೇನೆ. 9/5/2025ರಿಂದ 29/5/2025ರ ತನಕ ಅವಕಾಶ ಇರತ್ತೆ. ಇನ್ನು ಸ್ವಲ್ಪ ಪರೀಕ್ಷೆ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತೇನೆ ಬನ್ನಿ. ಏನೇನು ಕ್ವಶನ್ ಬರ್ತವೆ ಸ್ವಲ್ಪ ನಾಲೆಜ್ ಬೇಕು. ಮೊದಲಿಗೆ ಇಂಗ್ಲೀಷ್ ನಾಲೆಜ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಕ್ವಶನ್ಗಳು 30 ಬರತ್ತೆ, ಮಾರ್ಕ್ಸ್ ಕೂಡ 30 ಇರತ್ತೆ, ಟೈಮ್ ನಿಮಗೆ 30 ನಿಮಿಷ ಕೊಟ್ಟಿರ್ತಾರೆ. ಬ್ಯಾಂಕಿಂಗ್ ನಾಲೆಜ್ಗೆ ಸಂಬಂಧಪಟ್ಟಂತೆ 40 ಮಾರ್ಕ್ಸು, 40 ಕ್ವಶನು, 40 ನಿಮಿಷ. ಅದ ನಂತರ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ ಎಕನಾಮಿಕ್ಸ್ ಆಗ್ಬೋದು, ಎಕನಾಮಿ ಆಗ್ಬೋದು, ಈ ರೀತಿಯಾಗಿ 30 ಕ್ವಶನ್, 30 ಮಾರ್ಕ್ಸು, 30 ನಿಮಿಷ. ಕೊನೆಯದಾಗಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ನಾಲೆಜು 20, 20, 20, ಟೋಟಲ್ ಆಗಿ 120 ಅಂಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪರೀಕ್ಷೆ ಇರತ್ತೆ. ಅದ ನಂತರ ನಿಮಗೆ 102 ತಾಸು ನಿಮಗೆ ಟೈಮ್ ಕೊಟ್ಟಿರ್ತಾರೆ ಪರೀಕ್ಷೆ ಬರೋ ಸಲುವಾಗಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ನಾನೇನು ಹೇಳ್ತಾ ಇದ್ದೇನೆ ಅಂತೇಳಿ. ಈ ಒಂದು ನೋಟಿಫಿಕೇಶನ್ ನಮ್ಮ ಒಂದು Telegram ಗ್ರೂಪ್ದಲ್ಲಿ ಸಿಗತ್ತೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಗೊಳ್ಫುರಾನಲ್ಲ, ಆಫೀಸಲ್ಲಿ ಆಗಿರುವಂಥ ನೋಟಿಸ್ ರಿಲೀಸ್ ಮಾಡಿದ್ದಾರೆ. 9/5/2025ರಂದು ನೋಟಿಸ್ ಆಗಿರತ್ತೆ. 29ರ ತನಕ ಕೊನೆಯ ದಿನಾಂಕ ಆಗಿರತ್ತೆ. ಅಪ್ಲೈ ಮಾಡಿ. ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆದಷ್ಟು ಎಲ್ಲ ಒಂದು ಅಭ್ಯರ್ಥಿಗಳು ಅಪ್ಲೈ ಮಾಡಿ.